ಬಾಸ್ ಸೀಸನ್ ಲೆವೆನ್ ಬರ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಾ?
ಹಾ.
ಹೆಂಗ್ ಬರ್ತಾ ಇದೆ?
ನೋಡ್ತಾ ಇದೀವಿ ಮೇಡಮ್ ಅವರೇ. ಮೊದ್ಲು ಸ್ಟಾರ್ಟಿಂಗ್ ಓಪನ್ ಇಂದ ಹಿಡ್ದು ಇಲ್ಲಿವರೆಗೂ, ಇವತ್ ನೈಟ್ ವರ್ಗೂ, ಇವ್ರದ್ದು ಭಾನುವಾರ ನೈಟ್ ಮುಗಿಯೋ ಗಂಟ್ಲುವೆ ಬರೇ ಜಗಳ, ಕುಸ್ತಿ, ಕಿತ್ತಾಟ, ಅಳೋದು, ಕಣ್ಣೀರು. ಆಮೇಲೆ ನಾನು ಹೋಯ್ತೀನಿ ಆಚೆಗೆ ಅನ್ನೋದು. ಇವಾಗ ಹೊಸದಾಗಿ ಇಬ್ರು ವೈಟ್ ಕಾರ್ಡ್ ಅಲ್ಲಿ ಬಂದವರು, ರಜತ್, ಇನ್ನೊಂದು ಹುಡುಗಿ, ಆ ಹುಡುಗಿನ ಹತ್ಕೊಂಡ್ ನಾನು ಹೋಯ್ತೀನಿ ಅನ್ನೋದು.
ರಜತ್ ಮತ್ತೆ ಶೋಭಾ. ಹೋದ್ರಲ್ಲ ಅವರು.
ಆಮೇಲೆ ಅದ ಅದಾಯ್ತಾ. ಆಮೇಲೆ ಅವರು ಮಂಗಳೂರು ಹುಡುಗಿ ಯಾರು, ಆ ಚೈತ್ರ, ಆ ಹುಡುಗಿ ಬಾಯಿನೇ ಬಾಯಿನೇ ಇಲ್ಲ.
ಚೈತ್ರ.
ಈ ಹುಡುಗಿರ್ ಮಾತಾಡ್ತಾರೆ. ಈಗ ಧಾರಾವಾಹಿ ಹುಡುಗಿರು ಅಳೋದು, ಇದ್ ಮಾಡೋದು, ಅವ್ರ ಜಗಳ ಮಾಡೋದು, ಇವ್ರು ಇದ್ ಮಾಡೋದು, ಇದೇ ಹೋಗದೆ. ಮೊದ್ಲು ಹಿಂದೆ ಒಂದು ಎರಡು ಮೂರು ನಾಲ್ಕು ಬರ್ತಿದ್ವಲ್ಲ ಬಿಗ್ ಬಾಸ್, ಆ ತರ ಸ್ಟ್ಯಾಂಡರ್ಡ್ ಅವ್ರು ಯಾರೂ ಬಂದಿಲ್ಲ, ಅನ್ಸರ್ಸ್ಕೊಂಡು ಹೋಗೋದು ಇಲ್ಲ. ಒಬ್ರ ಕಂಡ್ರೆ ಒಬ್ರಿಗೆ ಆಗಲ್ಲ. ಗುಂಪು ಕಾರ್ಗೆ ಜಾಸ್ತಿ. ಗುಂಪು ಅನ್ನೋದು ಅವರೇ ಒಂದು ಗುಂಪು, ಇವರೇ ಒಂದು ಗುಂಪು, ಇವ್ರು ಹಿಂಗ್ ಮಾಡ್ತಾವ್ರೆ ಬಿಗ್ ಬಾಸ್ ಅಲ್ಲಿ. ಆ ಸುದೀಪ್ ಸಾರು ಎಷ್ಟ್ ಹೇಳಿದ್ರು ಅವ್ರ ಮಾತ್ ಲೆಕ್ಕಕ್ಕೆ ಇಲ್ಲ. ಬಿಗ್ ಬಾಸ್ ಅಲ್ಲಿ ಮಾತ್ರ ಅವ್ರ ಮಾತ್ ಲೆಕ್ಕಕ್ಕೆ ಇಲ್ಲ. ಹೂಂತಾರ ಅಷ್ಟೇ. ಗುಂಪುಗಾರಿಕೆ ಅಲ್ಲಿ ಹನ್ನೊಂದ್ ಜನ ಹನ್ನೆರಡು ಜನ ಅವ್ರೆ, ಮೂರ್ ನಾಲ್ಕು ಗುಂಪು ಅದೇ. ಇವತ್ತು ಇವ್ರೊಬ್ಬರು ಸೇರ್ ಜೊತೆ ಸೇರ್ಕೊಂಡ್ರು ಗುಂಪು, ಇನ್ನೊಂದ್ ದಿನ ಇನ್ನೊಬ್ಬರ ಜೊತೆ ಗುಂಪು ಸೇರ್ಕೋತಾರೆ.
ಅಲ್ಲ, ಮಂಜಣ್ಣ ಒಬ್ಬನೇ ರಾಜ ಆಗಿದ್ದಾನೆ.
ಮಂಜಣ್ಣ ರಾಜ ಆಗಿದ್ದ, ಮಂಜಣ್ಣ ರಾಜ ಆದ, ಹುಡುಗಿ ಯುವರಾಣಿ ಆದ್ಲು. ಅಲ್ಲಿ ಅವ್ರವ್ರಿಗೆ ಪೈ ಬಡ್ಡಿ ಉಳ್ಕೋತು, ಜಗ ಜಗ ಜಗಳ ಉಟ್ಕೋತು.
ಈಗ ರಾತ್ರಿ ಒಂದ್ ಇನ್ಸಿಡೆಂಟ್ ಆಗುತ್ತೆ.
ಹಾ ಹಾ
ನಮ್ಮ ಯಾರೋ ತ್ರಿವಿಕ್ರಮ್ ಅವ್ರಿಗೆ ತ್ರಿ- ಏನೋ ಚೈತ್ರ ತ್ರಿ- ಚೈತ್ರ ಮತ್ತೆ ತ್ರಿವಿಕ್ರಮ್ ಅವ್ರಿಬ್ರು ಜಗಳ ಆಡ್ತಾರೆ.
ಹಾ
ತ್ರಿವಿಕ್ರಮ್ಗೆ ಚೈತ್ರ ಹೇಳಿದ್ಲಂತೆ, ಏನು ಶಿಶಿರು ಜೊಲ್ಲ ಹೆಣ್ಮಕ್ಳ ಜೊತೆ ಓಡಾಡ್ತಾನೆ ಅಂತ.
ಹಾ
ಮತ್ತೆ ಚೈತ್ರ ಕುಂದಾಪುರ್ಗೆ ತ್ರಿವಿಕ್ರಮ್ ಹೇಳಿದ್ನಂತೆ, ಆ ಇವಳು ಸೈಕೋ ತರ ಇದ್ದಾಳೆ.
ಅದೇ ಅದೇ ಫೈಟ್ ನಡೀತಾ ಇರೋದು ಇವಾಗ ಅವ್ರಿಬ್ಬರಿಗೂ ನಡೀತಾ ಇದೆ ಅಂದ್ರೆ ಫೈಟ್ ಪೂರ ನಡೀತಾ ಇದೆ ಅವ್ರಿಬ್ಬರಿಗೂ. ಇವ್ರ ಕಂಡ್ರೆ ಚೈತ್ರ ಕಂಡ್ರೆ ಇವಳು ಹರಾಜು ಆಕ್ಷನ್ ಅಲ್ಲಿ ಚೈತ್ರನ ಬಿಟ್ಬಿಟ್ರು, ಯಾರು ತಗೊಳ್ಳಿಲ್ಲ.
ಯಾರು ಹೊರಗೆ ತಗೊಂಡಿಲ್ಲ. ಹೌದು.
ಲಾಸ್ಟ್ ಇವ್ರು ಸೇರ್ಸ್ಕೊಂಡ್ ಪಾರ್ಟಿ ಸೇರ್ಸ್ಕೊಂಡ್ರು, ಜಗಳ ನಡೀತಾ ಇದೆ. ಮೊನ್ನೆ ಆ ಕೋರ್ಟ್ ಬಂದ್ರು, ಕೋರ್ಟ್ಗೆ ಕೋರ್ಟ್ಗೆ ಬಂದ್ರು ಕೇಸ್ಗೆ. ಏಳಕ್ಕೆ ವಾಪಸ್ ಬಂದ್ರು, ಏಳಿಲ್ಲ ಕೇಳಿ ಒಳಗ್ ಹಾಕ್ಕೊಂಡು ಏಳಿಲ್ಲ ಕೇಳಿ ಒಳಗ್ ಬಂದ್ರು.
ಹೌದು.
ಹೆಂಗೋ ಅವ್ರ ಅದು ಪರ್ಸನಲ್ ವಿಷಯ. ಇಲ್ಲಿ ಬಿಗ್ ಬಾಸ್ ಅಲ್ಲಿ ಬರೇ ಜಗಳನೆ, ಬರೇ ಕಿತಾಪತಿ. ನಾನ್ ನೋಡ್ತೀನಿ ನೈಟು.
ಅಲ್ಲ ಸರ್, ಈಗ ಎಷ್ಟೋ ಜನ ಆಟೋ ಡ್ರೈವರ್ಸ್ ಗಳಿದ್ದಾರೆ, ಕ್ಯಾಬ್ ಡ್ರೈವರ್ಸ್.
ಯಾರನ್ನು ಕರ್ಕೊಳಲ್ಲ, ಅಯ್ಯೋ ಕಷ್ಟ ಬೀಳೋನ್ ಯಾರನ್ನು ಕರ್ಕೊಳಲ್ಲ. ಈ ಬಣ್ಣ ಬಳಿಯೋರ್ನ ಮಾತ್ರ ಕರ್ಕೋತಾರೆ. ಯಾರು ಬಣ್ಣ ಬಳಿತಾರಲ್ಲ ಅವ್ರನ್ನ ಕರ್ಕೊಂಡ್ ಬರೇ ಜಗಳನೆ, ಬರೇ ಕುಸ್ತಿವಿ.
ಈ ವಾರ ಯಾರು ಹೋಗ್ಬೇಕು ಅಂತ ನಿಮ್ಮ ಪ್ರಕಾರ?
ಈ ವಾರ ಚೈತ್ರ ಕುಂದಾಪುರ ಹೋದ್ರೆ ಭಾರಿ ಒಳ್ಳೇದೇ ಮಾತ್ರ. ಆಮೇಲೆ ಇನ್ನೊಬ್ಬ ಇವನು ಇವಾಗ ಬಂದವನಲ್ಲ, ಮಾತಾಡ್ತಾರೆ ಬಾಡಿ ಬಿಲ್ಡ್ರು, ಏನ್ ಅದ್ನೇ ತೋರ್ಸದೆ, ಏನ್ ಮಾತಾಡ್ತಾರೆ ಎಲ್ಲಾರ ಮೇಲೆ ಕುಸ್ತಿಗೆ ಹೋದ್ರೆ ಆಯ್ತದ?
ಇಲ್ಲ, ಮಂಜಣ್ಣ ಗೆಲ್ಬೇಕು, ಇಲ್ಲ hanumanthu ಗೆಲ್ಬೇಕು.
ಇಲ್ಲರೆ ಹನುಮಂತನ ಮಾತಾಡಕ್ಕೆ ಬಿಟ್ಕೊಳಲ್ಲ.
ಮಂಜಣ್ಣ ಒಳ್ಳೆ ಮನುಷ್ಯ ಪಾಪ.
ಹನುಮಂತನ ಏನ ಮಾತಾಡಕ್ ಹೋದ್ರೆ ಯಜಮಾನ್ರಲ್ಲ, ಏನೇ ಮಾತಾಡಕ್ ಹೋದ್ರೆ ಹನುಮಂತನ್ ಬಿಟ್ಕೊಳಲ್ಲ.
ಇಲ್ವಲ್ಲ. ನೋಡಿ. ಇಲ್ಲ.
ಮಂಜಣ್ಣ ಮಾತಾಡ್ತಾನೆ, ಮಂಜಣ್ಣ ಒಂದ್ಸತಿ ರಪ್ಪ ಆಯ್ತಾನೆ, ಒಂದ್ಸತಿ ಸ್ಲೋ ಆಯ್ತಾನೆ, ಒಂದ್ಸತಿ ರಪ್ಪ ಆಯ್ತಾನೆ, ಒಂದ್ಸತಿ ಸ್ಲೋ ಆಗೋಯ್ತಾನೆ.
ಈಗ ಮಂಜಣ್ಣನ್ ಬಗ್ಗೆ ತುಂಬಾ ಜನ ಹೇಳ್ತಾರೆ, ನೌಟಂಕಿ ಆಟ
ಏ ಮಂಜಣ್ಣ
ಇಲ್ಲ, ಮಂಜಣ್ಣ ಒಂದ್ಸತಿ ಹೇಳಿದ್ನಲ್ಲ, ಒಂದ್ಸತಿ ರಪ್ಪು, ಒಂದ್ಸತಿ ಸ್ಲೋ.
ಏನು ಗೇಮ್.
ಅದು ಅವನು ಗುಂಪುಗಾರಿಕೆನೆಯ.
ಹಾ.
ಇವತ್ತು ಈ ಹುಡುಗಿ ಜೊತೆ, ನಾಳೆಗೆ ಆ ಹುಡುಗಿ ಜೊತೆ, ನಾಳೆಗೆ ಇನ್ನೊಂದು, ಅವ ಗುಂಪುಗಾರಿಕೆ. ಒಬ್ಬ ರಾಜ ಆದವನು ಹೆಂಗ್ ಪಾಲನೆ ಮಾಡ್ಲಿಲ್ಲ ಅಲ್ಲಿ.
ಹನುಮಂತನ ಬಗ್ಗೆ ಹೇಳು.
ಹ hanumantha ಬಿಡಿ.
ಅಂದ್ರೆ ಇವಾಗ ಇದು ಮಂಜಣ್ಣ
ಅಂತಾರಲ್ಲ.
ಹಾ ಹಾ
ರಜತ್ ತಲೆನೇ ಬೋಳ್ಸ್ಬಿಟ್ಟ, ಗುಂಡು ಮಾಡ್ಬಿಟ್ಟ.
ಹಾ, ಮೊನ್ನೆ ಯಾರೋ ತಲೆ ಬೋಳ್ಸ್ಬಿಟ್ರು.
ಅದೇನ್ ದ್ವೇಷಕ್ಕ ಏನ್ಗೆ?
ಅದು ದ್ವೇಷ ಏನಿಲ್ಲ, ಅವ್ರವ್ರ ಒಳಗೆ ಪರ್ಸನಲ್ ವಿಷಯ, ಅದು ಗೊತ್ತಾಗಲ್ಲ ಈಚೆಗೆ. ಅದು ಅವ್ರವ್ರ ಮಾತಾಡ್ಕೊಂಡಾಗ ಗೊತ್ತಾಗುತ್ತೆ. ಇವ್ರು ಇವಾಗ ರಾತ್ರಿ ಹೊತ್ತು ಕೂತ್ ಸೇರ್ಕೊಂಡು ಇಬ್ಬಿಬ್ರೆ ಇಬ್ಬಿಬ್ರೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ. ಹಳೇ ಬಿಗ್ ಬಾಸ್ ಒಂದರಿಂದ ಹಿಡಿದು ಎಂಟು ಗಂಟೆ ಚೆನ್ನಾಗಿತ್ತು. ವ- ಈ ಹತ್ತು ಹನ್ನೊಂದು ಹೊತ್ತು ನೋಡಿ ರಾಜಕೀಯ ಶುರುವಾಯ್ತು.
ಓಕೆ ಅಣ್ಣ, ಈ ಸರಿ ಯಾರು ಹೊರಗಡೆ ಹೋಗ್ಬೇಕಣ್ಣ ಈ ವಾರ ಫಸ್ಟ್ ಹೋಗ್ಬೇಕಪ್ಪ ಅಂದ್ರೆ?
ಈ ವಾರ ಚೈತ್ರ ಕುಂದಾಪುರ ಅವ್ರೇ ಅವರೇ ಹೋಗ್ಬೇಕು ಸಾಹೇಬ್ರು.
ಚೈತ್ರ ಕುಂದಾಪುರ ಅವಳು ಹೋಗ್ಬೇಕು.
ಹಾ.
ಅವ್ರೇನಾದ್ರು ರಾಜಕೀಯದವ್ರು ಅವರು ಅವ್ರು ಕಟ್ಬೇಕು.
ಬಾಯಿ ಜಾಸ್ತಿ ಅವಳ್ದು.
ಎಲ್ಲ ಇಲ್ಲದ ಕಿತಾಬತ್ತಿನೇ.
ಕಟ್ಬೇಕಾಯ್ತು.
ಇವಾಗ ಹೇಳಿದ್ದೀನಿ ಒಂದ್ಸತಿ ಹೇಳಿಲ್ಲ ಅಂತಾರಲ್ಲ, ಇವಾಗ ಇವಾಗ ಹೇಳದ್ ಮಾತ
ಹೌದು.
ಹಾ, ಮುಚ್ಕೊಂಡ್ ಕುತ್ಕೊಳ್ಳೋ ಅಂತ ಹೇಳ್ತಾರೆ.
ಇನ್ನೊಂದ್ಸತಿ ಹೇಳಿಲ್ಲ ಅಂತಾರೆ. ನಾನ್ ನೋಡ್ತಾನೆ ಇರ್ತೀನಿ ರಾತ್ರಿ ಮನ್ಗದ
ಏನ್ ಹೇಳೋದು,
ಹಾ, ನೋಡಿ ರಾತ್ರಿ ಮುಚ್ಕೊಂಡ್ ಕುತ್ಕೊಳ್ಳ
ಹನ್ನೊಂದು ಗಂಟೆಗೆ ನಾನು
ಮುಚ್ಕೊಂಡ್ ಕುತ್ಕೊಳ್ಳೋ ಅಂತ ಅಂತೇಳಿ.
ಅಂತ ಅಂದ್ಲು.
ಯಾ ನಾನ್ ನೋಡ್ತಾನೆ ಇರ್ತೀನಿ. ಇವಾಗ ಹೇಳದೆ ಹೇಳದೆ ಇನ್ನೊಂದು ಅವ್ರಿಗೆ ಏನ್ ಗೊತ್ತಾ, ಒಂಥರ ಮು- ಏನೋ ಒಂಥರ ಅದು.
ಹೆಣ್ಮಕ್ಳು ಅವ್ರು ಇರ್ತಾರಲ್ಲ, ಇರ್ಲಿ, ಆತರ ಮಾತಾಡ್ಬಾರ್ದು.
ಇನ್ನೊಂದು ಮೀಡಿಯಾದವ್ರಿಗೆ ಕಾರಲ್ಲಿ ಬಂದ್ಲಲ್ಲ, ಏನು ರೆಸ್ಪಾನ್ಸ್ ಕೊಟ್ಟು ಗೊತ್ತಾ? ಆ ನೋಡಿದ್ರೆ ಕಾರ್ ಹತ್ತದ ಮೀಡಿಯಾದ ಕೋರ್ಟಿಂದ ಬಂದಾಗ ಮೀಡಿಯಾದವರು ಅವರು ಜನ ಅಭಿಪ್ರಾಯ, ಅವರು ಒಂದು ಇವರು ಅವರಿಂದನೇ ನಾವು ಜನ ಇಲ್ಲಿ ಸ ಇದಾಗಿ ನಡೀತಾ ಇರೋದು.
ಹೌದು.
ಏನೋ ನಾಗರಿಕತೆ ಮೀಡಿಯಾವರಿಂದನೇ ಒಳ್ಳೇದು ಕೆಟ್ಟದ್ದು ನಡೀತಾ ಬರ್ತಾ ಇರೋದು ಈಚೆಗೆ. ಅವ್ರಿಗೆ ಏನ್ ರೆಸ್ಪಾನ್ಸ್ ಕೊಟ್ಲ ಅವಳು ಮಾಡ್ಬೇಕ ಅವ್ರ.
ಓಕೆ ಅಣ್ಣ, ಈಗ ಚೈತ್ರ ಕುಂದಾಪುರ ಬಗ್ಗೆ ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ.
ಹಾ ಹಾ
ಚೈತ್ರ ಕುಂದಾಪುರ ಅವರು ಹೊರಗಡೆ ಬಂದಿದ್ರು ಅಂದ್ರೆ ಬಿಗ್ ಬಾಸ್ ಮನೇಲಿ ಬರೀ ಕಳ್ಳರನ್ನ ಸುಳ್ರನ್ನ ತಗೊಂತಾರೆ ಅನ್ನೋದು ಜನರ ಅಭಿಪ್ರಾಯ ಕೆಲವು ಕಡೆಗೆ.
ಹಾ ಅದೇ ಅದೇ ಆಗಿರಲಿಲ್ಲ.
ಅಂದ್ರೆ ಯಾವ ತರ ಇದೆ ಅಂತ ಅಂದ್ರೆ, ಈಗ ನೋಡಿ ಲಾಯರ್ ಜಗದೀಶ್ ಅವ್ರು ಬಂದ್ರು, ಲಾಯರ್ ಜಗದೀಶ್ ಅವ್ರನು ಅಷ್ಟೇನೆ, ಅವ್ರುನು ಕೋರ್ಟು ಲಾಯರ್ ಎಲ್ಲ ಹಂಗೆ ಹಿಂಗೆ ಅಂತ ಅಂದ್ರು.
ಅವನವ್ರ ರಪ್ ಅಂಡ್ ಟಪ್ಪೆ ರಪ್ ಅಂಡ್ ಟಪ್ ಆಯ್ತು.
ಹ
ಇವ್ರ ಕೊಂದು ಚೈತ್ರ ಇವ್ರಿಗೆ ಜಗಳ ಸೊ ಬಂದ್ ಮಾರನೇ ದಿನಕ್ಕೆ ಶುರು ಆಗೋಯ್ತು ಅವ್ರ ಜಗಳ. ಇಲ್ಲಿ ಏನಾಗದೆ ಅಂದ್ರೆ ಗೊತ್ತಾ, ಒಳ್ಳೆಯವ್ರಿಗೆ ಪ್ರಾಮುಖ್ಯತೆನೇ ಇಲ್ಲ ಬಿಗ್ ಬಾಸ್ ಅಲ್ಲಿ. ಯಾರನ್ನ ಮೀಡಿಯಾದವ್ರನ್ನೋ ಇಲ್ಲ ನಾಗರಿಕರನ್ನ ಆಟೋ ಓಡಿಸೋರ್ನೋ ಯಾರನ್ನೋ ಇವ್ರನ್ನ ಆಫೀಸಿಗೆ ಕರ್ಕೊಂಬಂದು ಏನ್ ನಡೀತಾ ಅಲ್ಲಿ ಬಿಗ್ ಬಾಸ್ ಅನ್ನೋದು ಏನೂ ಇಲ್ಲ. ಮಾತಿದ್ರೆ ಬಾರ ಜಗಳ ಹಾಕೋಣ, ಜಗಳದ ಮನೆ ಅದು, ಯಾತ್ರೆ ನೋಡ್ತೀರ ಹಾಕೋ ಧಾರಾವಾಹಿ ಅಂತಾರೆ.
ಜಗಳದ ಮನೆ
ನಮ್ಮನೇಲೆ ನಮ್ಮ ಹೆಂಗ್ಸ್ರು ಹೇಳ್ತಾರೆ, ಯಾಕೆ ಹಾಕಿದ್ಯ ಅದ್ನ, ನಿದ್ದೆ ಬರಲ್ವಾ ನಿನ್ಗೆ ಮನಿಕೋ ಅಂತಾರೆ. ನಾನು ನೋಡ್ತೀನಿ ಹನ್ನೊಂದು ಗಂಟೆ ಗಂಟ, ಹನ್ನೊಂದು ಗಂಟೆ ಮನಿಕೊಳ್ಳೋದು ನಾನು ನೋಡ್ತೀನಿ ರಾತ್ರಿ ಹೊತ್ತು. ಯಾತಕ್ಕೆ ಹಾಕ್ತೀಯ ಬಿಗ್ ಬಾಸ್, ಬರೀ ಜಗಳ ಮಾಡ್ತಾರೆ ಕುಸ್ತಿ ಮಾಡ್ತಾರೆ, ಯಾಕೆ ನೋಡ್ತೀಯ ಅಂತಾರೆ ಅವರು.
ಅಲ್ಲಿಗೆ ಕಳ್ಸ, ಅಲ್ಲಿಗೆ ಕಳ್ಸ.
ಬಿಗ್ ಬಾಸ್ ಅಲ್ಲಿ ಇವಾಗ ಇವರೇ ವಿನ್ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ ಪ್ರಕಾರ ಯಾರು?
ಇವಾಗ
ಈ ಮಂಜಣ್ಣ ಆಗ್ಬೇಕು ಅಂದ್ರೆ ಇವನ್ ಆಗ್ಬೇಕು ಸರ್ ಮೇಡಮ್, hanumantha ಆಗ್ಬೇಕು, ಮಂಜಣ್ಣ ಆಗ್ಬೇಕು.
hanumantha ಆಗ್ಬೇಕಲ್ಲ, ಮಂಜಣ್ಣ ಆಗ್ಬೇಕು.
ಯಾರು ಏನ್ ಗೊತ್ತಾ, ಮಂಜ hanumantha ಹಳ್ಳಿ ಕಡೆಯಿಂದ ಬಂದಿರೋನು, ಅವನ್ನ ಮಾತಾಡಕ್ಕೆ ಬಿಟ್ಕೊಡಲ್ಲ ಮೇನು.
ಅಲ್ಲಣ್ಣ, ಈಗ ಮತ್ತೆ ಇನ್ನೊಂದ್ ಹೇಳ್ತಾರೆ, ಅವನು ಏನೋ ಸ್ನಾನ ಮಾಡಲ್ಲ, ಗಲೀಜು, ಪೆಂಗ್ ಪೆಂಗ್ ಆಡ್ದಂಗ ಆಡ್ತಾನೆ, ಹಂಗೆ ಹಿಂಗೆ ಅಂತಾರೆ.
ನೋಡ್ರಿ, ಇವಾಗ ನಾನು ಹಿಂಗಿದ್ದೀನಿ, ಗಡ್ಡ ಬಿಟ್ಕೊಂಡಿದ್ದೀನಿ, ನೀವು ಹುಡುಗರು ನೀವು ಹುಡುಗ ಹುಡುಗರು ಹೆಂಗೆ ಹೆಂಗ್ ನಡೀತದೆ.
ಕೂಸ್ತಾಳೆ ಯಾರು ಮಾಸಿ ಸೀರೆ ಅಂತ ಹೇಳ್ತಾರೆ, ಅವ್ನು ಹಳ್ಳಿಯಿಂದ ಬಂದಾನೆ ಅಂತ.
ನಾನ್ ಗಡ್ಡ ಬಿಟ್ರೆ ನಾನೇ ತಪ್ಪಾ?
ಯಾ ಸ್ನಾನ ಮಾಡಿದ್ರೆ ಬಟ್ಟೆ ಮಾತ್ರ ಚೆನ್ನಾಗ್ ಹಾಕೊಂಡ್ ಸ್ನಾನ ಮಾಡೋದು
ನೀವು ಹುಡುಗರು ಹೆಂಗಾರ ನಡೀತದೆ. ಹಾ ಹಾ
ಈಗ ಹನುಮಂತನು
ನಮ್ಗೆ ಗೊತ್ತು, ನಮ್ಗೇನ್ ಗೊತ್ತು.
ಹಾ
ವಿಕ್ರಮ್ಗೆ ನೀನು ಗಡ್ಡ ಮತ್ತೆ ತಲೆ ಬೋಳ್ಸ್ಕೋಬೇಕು ಅಂತ ಒಂದು ಹೇಳ್ದ.
ಹಾ,
ಹಾ.
ಬಟ್ಟೆ ಮಾತ್ರ ಚೆನ್ನಾಗ್ ಹಾಕೊಂಡ್ ಬಂದಿದ್ದೀರ ಅಲ್ವಾ?
ತ್ರಿವಿಕ್ರಮ್ ಅದಕ್ಕೆ ಆಗಲ್ಲ ಅಂತ ಹೇಳ್ದ. ಯಾರು?
ಅದನ್ನ ಉಸುದ್ ಯಾರು ಹೇಳಿದ್ರು
hanumantha ಹನುಮಂತ ಅಡ್ಡ
ಹಾ, hanumantha ಹೇಳಿದ್ದು.
ನನಗೆ ಅವ್ನ ಹಳ್ಳಿಯಿಂದ ಬಂದಲ್ಲ, ಅದಕ್ಕೆ
ಹಾಕ್ಬಿಟ್ಟ, ನಾನು hanumantha ಅಲ್ವಾ?
ಇವನು ಇನ್ನೊಂದು ಏನಾಗದೆ ಗೊತ್ತಾ, ಅವನ್ನ ಮಾತಾಡಕ್ ಬಿಟ್ಕೊಡಲ್ಲ.
ಅವನು ಹೊಡೆದ್ಬಿಟ್ಟಲ್ಲ. ಅವ್ನ್ ಬಿಗ್ ಬಾಸ್ ಗೆದ್ದಾನ ಅಂತ ಅಸೂಯೆ ಇರ್ತದೆ ಅಷ್ಟೇ.
ಏನಾರ ಇಂಗ್ಲಿಷ್ ಅಲ್ಲಿ ಏನಾರ ಬ- ಮಾತೃಭಾಷೆಯಲ್ಲಿ ಏನೋ ಕೆಣಕಲ್ಲ ಅವನ್ನ. ಏನಾರ ಒಂದ್ ಬಾಯಿ ಮುಚ್ಚಿಸ್ಬಿಡ್ತಾರ ಅವನ್ನ. ಒಂದು ಹೇಳಿ ಬಾಯಿ ಮುಚ್ಚಿಸ್ಬಿಡ್ತಾರ ಅವನ್ನ ಹನುಮಂತನ್ನ. ಈ ಮಂಜಣ್ಣನ ಮಾತ ಒಂದ್ ಜನ ಕೇಳ್ತಾರೆ, ಒಂದ್ ಜನ ಕೇಳಲ್ಲ.
ಈಗ ನೀವ್ ಹಿಂಗ್ ಹೇಳ್ತೀರಿ, ಈಗ ಕೆಲವು ಜನರು ಹೇಳ್ತಾ ಇರೋದು hanumantha ಮೂರ್ ಸರಿ ಫಾರಿನ್ ಹೋಗ್ ಬಂದಿದ್ದಾನೆ, ಮೂರ್ ಸರಿ ಫಾರಿನ್ ಹೋಗ್ ಬಂದು ಅವ್ನ್ ಬಾತ್ರೂಮ್ ನಲ್ಲಿ ಕುತ್ಕೊಂಬಕ್ ಬರಲ್ವಾ?
ಗುಂಪುಗಾರಿಕೆ ಆಗ್ಬಿಡೋದು ಇದು. ಹಾ. ಹಾ.
ಆ ಇಂಡಿಯನ್ ಟಾಯ್ಲೆಟ್ ಯಾವ್ದು, ವೆಸ್ಟರ್ನ್ ಟಾಯ್ಲೆಟ್ ಯಾವ್ದು ಅಂತ ಗೊತ್ತಾಗಲ್ವಾ?
ಹಾ.
ಏನ್ ಡೌಗಳು ಮಾಡ್ತಾವ್ರೆ ಇಲ್ಲಿ ಡೌ ಆಡೋದಕ್ಕೆ ಅಂತ ಕಳ್ಸಿದ್ದಾರೆ ಬಿಗ್ ಬಾಸ್.
ಹಾ. ನೋಡ್ರಿ, ಹುಟ್ಟು ಗುಣ ಸುಟ್ರು ಹೋಗಲ್ವಂತೆ,
hanumantha ಮುಗ್ಧ ಅಲ್ಲ.
ಮುಗ್ದ ಅಲ್ಲ ಅವನು.
ಹುಟ್ಟು ಗುಣ ಸುಟ್ರು ಹೋಗಲ್ವಂತೆ. ನಾನ್ ಚಿಕ್ಕದಿಂದ ಚಿಕ್ಕದಿಂದ ಏನ್ ಕಲ್ತ್ಕೊಂಡ್ ಬಂದಿದೀನೋ ಅದೇ ಮಾಡೋದ್ ನಾನು. ಚಿಕ್ಕ ನನ್ಗೆ ನಾನ್ ಬೆಂಗಳೂರಿಗೆ ಬಂದು ಅರ ನಲವತ್ತು ನಲವತ್ತು ವರ್ಷ ಆಯ್ತು. ಕನ್ನಡ ಏನು ಹಳ್ಳಿ ಭಾಷೆನೇ ಮಾತಾಡೋದ್ ನಾನು. ಇಡೀ ಎಲ್ಲಾ ಸ್ಟೇಟ್ ತಿರುಗಿದೀನಿ ನಾನು. ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲಾ ಸ್ಟೇಟ್ ತಿರುಗಿದೀನಿ ನಾನು. ಎಲ್ಲೋ ಬೇಕು ಯಾವ ಭಾಷೆ ಮಾತಾಡ, ನನ್ ಕನ್ನಡ ಒರಿಜಿನಾಲಿಟಿ ಏನದು ಅದೇ ಮಾತಾಡೋದು. ಸೇಮ್ ಅದೇ ಹಂಗೇನೆ. ಉಟ್ಕೊಳ ಸುಟ್ರು ಹೋಗಲ್ಲ ಯಾರಿಗೂ. ನೀನು ಹ್ಮ್, ನಾನು ಮೇಲೆ ಬಂದ್ಬಿಟ್ಟು ಭಾಷೆ ಚೇಂಜ್ ಆದಾಗೆ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟ್ರು ಯಾಕೆ ಮಾತಾಡ್ತಾನೆ ಕನ್ನಡನ? ಹೆಂಗ್ ಮಾತಾಡ್ತಾರೆ? ಇವನು ಯಾರೋ ಕುಮಾರಸ್ವಾಮಿ ಹೆಂಗ್ ಮಾತಾಡ್ತಾರೆ?
ಎಲ್ಲ ಪಂಚ ನೋಡ್ಕೊಂಡಿರ್ತಾರೆ.
ಡಿ ಕೆ ಶಿವಕುಮಾರ್ ದೊಡ್ಡಹಳ್ಳಿಯವರು ಹೆಂಗ್ ಮಾತಾಡ್ತಾರೆ ಅವರು? ಅವ್ರ ಭಾಷೆ ಅವ್ರದ್ದೇ ಕನ್ನಡ ಒರಿಜಿನಾಲಿಟಿ ಅದು. ಬ- ಭಾಷೆ ಲೆಕ್ಕ ಬರಲ್ಲ ಅದು.
ಓಕೆ, thanks ಅಣ್ಣ.
ಆ, ಹೆಂಗ್?
ಅಣ್ಣ, ಇವ್ರು ಇವ್ರು ಮಾತಾಡ್ತಾರೆ.
ಮಾತಾಡಪ್ಪ.
ನಾವ್ ಹೇಳ್ತೀವಿ.
ಸರ್ ನಮಸ್ತೆ.